ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದರಿ? ನಾನು ಕೂಡ ಆರಾಮದೇನಿ. 17ನೇ ದಿವಸದ ಗಣಪತಿ ಪೂಜೆ ನೋಡ್ರಿ ಇದು. ಹಿಂಗಾಗೈತ್ರಿ, ಒಂದೊಂದು ಸ್ವಲ್ಪ ಹೂ ಹೆಚ್ಚಿಗೆ ಸಿಕ್ಕಾವ್ರಿ, ಹಿಂಗಾಗಿ ಹಿಂಗಾಗೈತೆ ನೋಡ್ರಿ ಪೂಜೆ. ಇವತ್ತು ಮಂಗಳವಾರ ಐತ್ರಿ, ಹಿಂಗಾಗಿ ನಮ್ಮ ಚಾರುನ್ ಕರ್ಕೊಂಡು ಇಲ್ಲೇ ಕೋಗಟ್ನೂರು ಎಲ್ಲಮ್ಮಗೆ ಹೋಗಿ ಬರ್ತೀವಿ ಅಂದ್ರಿ ಇವರು. ಕೋಗಟ್ನೂರು ಎಲ್ಲಮ್ಮ ಒಂದು 4-5 ಕಿಲೋಮೀಟ್ರ್ ಇಷ್ಟ ಆಕತ್ರಿ ನಮ್ಗೆ, ಸನಿ ಐತ್ರಿ ಇಲ್ಲೇ. ಅದಕ್ಕೆ ಹೊಂಟಿವಿ ನೋಡ್ರಿ. ನೋಡ್ರಿ ನಮ್ಮ ಚಾರು ಹ್ಯಾಂಗೆ ಗಾಡಿ ಮ್ಯಾಗ ಅಡ್ಡ ಬಿದ್ದು ಆ ಚಾವಿ ತೊಗೊಳಕ್ಕೆ ಹೊಂಟಾಳ ನೋಡ್ರಿ ಅದನ್ನು ಗಾಡಿ ಮ್ಯಾಗಿಂದು. ಇಲ್ಲಿ ಬಂದೀವಿ ನೋಡ್ರಿ ನಾವು ಕೋಟ್ನೂರಿಗೆ. ಇಲ್ಲಿ ನೋಡ್ರಿ ಪಾಳಿ ಹಚ್ಚಿ ಟೈಮ್ದಾಗ ನಮ್ಮ ಚಾರು ಹೆಂಗೆ ಮಾಡತ್ತಾಳ್ರಿ. ನಿನ್ನೆ ಅದು ಮಳೆಯಾಗಿ ತಂಪು ಸಂಬಂಧಾಗಿ ಆಕಿಗೆ ಹೊಂಟ ಸ್ವೆಟ್ರದಂಥ ಅರ್ಬಿನ ದಿಪ್ಪನು ಹಾಕಿದ್ವಿ ರೀ. ಇದು ಯಲ್ಲಮ್ಮ ತಾಯಿ ಗರ್ಭಗುಡಿ ನೋಡ್ರಿ, ಕೋಗಟ್ನೂರು ಯಲ್ಲಮ್ಮ ತಾಯಿದು. ಇಲ್ಲಿ ನೋಡ್ರಿ ಮಂಗಳಮುಖಿಯರು ಹೆಂಗೆ ಮಾಡತ್ತಾರ್ರಿ. ಇವ್ರನ್ನ ಮುಂದಕ್ಕೆ ಬಿಡವಾರ್ರಿ ಅವರು. ಮುಂಚೆ ಎಲ್ಲ ಮಂಗಳಮುಖಿಯರು ನೋಡೋಣ ಭಾಳ ಅನ್ಸ್ತಿದ್ನಿ ರೀ ನಾ, ಈಗೇನಿಲ್ಲ ರೀ. ಪೈಲೊಮ್ಮೆ ಇಲ್ಲೇ ಕೋಗಟ್ನೂರು ಎಲ್ಲಮ್ಮಗೆ ಹೋದಾಗ ನಮ್ಮ ಮುಖಕ್ಕೆ ಬಡ್ದಿದ್ರಿ ಅವ್ರು ನನ್ನ, ಹಿಂಗಾಗಿ ಅವನ್ ಹಿಡ್ಕೊಂಡು ಅನ್ಸ್ತಿದ್ನಿ ರೀ ಅವ್ರು ನೋಡೋಣ. ಈಗೇನು ಇಲ್ಲ ರೀ, ಅಂಜಿಕೆ ಬರಂಗಿಲ್ಲ ರೀ ಈಗ. ಇಲ್ಲಿ ನೋಡ್ರಿ ನಮ್ಮ ಚಾರು ಹೆಂಗೆ ಮಾಡತ್ತಾಳ್ರಿ. ನಾ ದೇವ್ರ ದರ್ಶನ ಮುಗ್ಸ್ಕೊಂಡು ಬರಾತಿದ್ರು ನಾವು ಕೆಳಗೆ ಬರಾಗ್ರಿ ಇದು. ಈಗ ನಮ್ಮ ಚಾರು ಒಬ್ಬಾಕಿ ಒಟ್ಟು ಸುಮ್ಮ ಕುಂದ್ರಂಗಿಲ್ಲ ರೀ, ಹಿಂಗಾಗಿ ನಾ ತೊಗೊಂಡಿದ್ದದಿಲ್ಲ ರೀ ಆಕಿನ, ಅವರ ತೊಗೊಂಡಿದ್ರು ರೀ. ಕೆಟ್ಟ ಓಡಾಡ್ತಾಳ್ರಿ ಆ ಕಡೆ ಈ ಕಡೆ, ಹಿಂಗಾಗಿ ನಾ ಏನು ಕರ್ಕೊಂಡಿದ್ದದಿಲ್ಲ ರೀ ಆಕಿನ. ಇಲ್ಲಿ ಹೊರಗೆ ಬಂದ ಕಾಯದು ಒಡ್ಸಾಕತ್ತಿದ್ರು ರೀ. ಇಲ್ಲಿ ಕಾಯದು ಹೊಡ್ಯಾಗ ವಿಡಿಯೋ ಮಾಡಿದ್ದು ನೋಡ್ರಿ ಅದು. ಇಲ್ಲಿ ಕೋಗಟ್ನೂರು ಎಲ್ಲಮ್ಮಗ ಯಾರ್ಯಾರು ಬಂದು ಹೋಗಿರತ್ತ ಕಮೆಂಟ್ ಮಾಡಿ ಹೇಳ್ರಿ. ಹಿಂಗೆ ನೋಡ್ರಿ ಇದು ಮಂಗಳವಾರ ರೀ, ಸುಮ್ಮ ಸಾದಾ ಮಂಗಳವಾರ ಅಂದ್ರೂ ಇಷ್ಟು ಗದ್ದಲ ಇರ್ತೈತೆ ರೀ ಇಲ್ಲಿ, ಯಾವತ್ತೂ ಹಿಂಗೆ ಗದ್ದಲ ಇರತ್ತೈತೆ ರೀ. ಇಲ್ಲಿ ಹಳ್ಳದಾಗ ಅದಾಳಿಲ್ಲ ರೀ ಆಕಿ, ಹಿಂಗಾಗಿ ಹಳ್ಳಕ್ಕೆ ನೀರು ಬಂದತ್ರಿ ಹಳ್ಳಕ್ಕೆ. ಇದು ಹಳ್ಳದ ನೀರನ್ನು ನೋಡ್ರಿ ಹಿಂಗೆ ನೀರು ಹೊಂಟೈತ್ರಿ ಇಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ಕೋಗಟ್ನೂರು ಎಲ್ಲಮ್ಗೆ ಯಾರ್ಯಾರು ಬಂದು ಹೋಗ್ಯಾರಂತ ಕಮೆಂಟ್ ಮಾಡಿ ಹೇಳ್ರಿ. ಅಂತೂ ಈಗ ಒಂದು 5-6 ತಿಂಗಳಾತ ಹೋಗಿ ಇದ್ದಿದ್ದಿಲ್ಲ ರೀ. ಇಲ್ಲೇ ಒಂದು 4-5 ಕಿಲೋಮೀಟ್ರ್ ಇಷ್ಟ ಐತೆ ಕರೆ ರೀ, ಅಷ್ಟು ಸನಿ ಐತಂದ್ರೆ ನಮ್ಗೆ ಹೋಗೋದಾಗಿದ್ದಿಲ್ಲ ರೀ. ಆಯ್ತು ರೀ, ಎಲ್ಲ ದರ್ಶನ ಅದು ಮುಗಿಸ್ಕೊಂಡು ಹೊರಗೆ ಬಂದ ಟೈಮ್ದಾಗ ನೋಡಿದ್ರು ಫಳಾರದು ತೊಗೊಂಡು ಒಂದು 10 ನಿಮಿಷನ್ಯಾಗ ಊರಿಗೆ ಬಂದೀವಿ ರೀ.